So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೀವಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ಇಂಪಾರ್ಟೆಂಟ್ ಆಗಿರೋಂಥ ಒಂದು ಹೊಸ ಅಪ್ಡೇಟ್ ಅಂತ ಯೂಟ್ಯೂಬ್ ಮೇಲೆ ಬಂದೈತಿ. ಈ ಒಂದು ಅಪ್ಡೇಟ್ ಬಗ್ಗೆ ಇವತ್ತಿನ ಒಂದು ವಿಡಿಯೋನ ಮಾಡತ್ನು. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋ ಎದ್ರ ಬಗ್ಗೆ ಐತೆ ಅಂದ್ರೆ ಸಬ್ ಟೈಟ್ಲ್ ಬಗ್ಗೆ ಐತಿ. ಸಬ್ ಟೈಟ್ಲ್ ಅಂದ್ರೆ ನಿಮ್ಗೆ ಏನಪ್ಪ ನಂಗೆ ಕೇಳ್ಬೋದು ನೀವು. ಸೊ ಫ್ರೆಂಡ್ಸ್, ಈ ಒಂದು ಯೂಟ್ಯೂಬ್ನಾಗ ನೀವು ಒಂದು ವಿಡಿಯೋ ನೋಡ್ತಿರ್ತೀರಿ. ಆ ಒಂದು ವಿಡಿಯೋ ನೋಡ್ಬೇಕಾದ್ರೆ ಅಲ್ಲಿ ಮ್ಯಾಲೆ ಸಬ್ ಟೈಟ್ಲ್ ಅಂತೇಳಿ ಒಂದು ಆಪ್ಷನ್ ಕೊಟ್ಟಿರ್ತಾನೆ. ಆ ಒಂದು ಆಪ್ಷನ್ನ ನೀವೇನೋ ಇಟ್ಕೊಂಡ್ರಪ್ಪ ಅಂದ್ರೆ ಕೆಳಗೆ ಕೆಲವೊಂದಿಷ್ಟು ವರ್ಡ್ಗಳು ಮೂಡ್ತಾವೆ. ವರ್ಡ್ಗಳು ಅಂದ್ರೆ ಅವ್ರು ಏನು ಮಾತಾಡ್ತಾರಲ್ಲ ಆ ಒಂದು ವರ್ಡ್ಗಳು ಇಂಗ್ಲೀಷ್ನಾಗ ಮೂಡ್ತಾವೆ, ಬಿಟ್ಟರೆ ಹಿಂದಿ ಒಳಗೆ ಮೂಡ್ತಾವೆ. ಈ ಒಂದಿಷ್ಟು ಆಪ್ಷನ್ಗಳನ್ನ ಇಟ್ಟಿದ್ದರು. ಸೊ ಫ್ರೆಂಡ್ಸ್, ಈಗ ಕನ್ನಡ ಅನ್ನೋ ಒಂದು ಆಪ್ಷನ್ನ ಅಪ್ಡೇಟ್ ಮಾಡ್ಯಾರ. ಸೊ ಫ್ರೆಂಡ್ಸ್, ಅಪ್ಡೇಟ್ ಅಂದ್ರೆ ಈ ಒಂದು ಆಪ್ಷನ್ನ ಆ್ಯಡ್ ಮಾಡ್ಯಾರ. ಕನ್ನಡ ಲ್ಯಾಂಗ್ವೇಜ್, ಕನ್ನಡ ತನಕ ಏನಿಲ್ಲ, ಕೆಲವೊಂದಿಷ್ಟು ಇಂಡಿಯಾದ ಮೇನ್ ಮೇನ್ ಲ್ಯಾಂಗ್ವೇಜ್ಗಳನ್ನ ಆ್ಯಡ್ ಮಾಡ್ಯಾರು. ತೆಲುಗು ಆಗಿರ್ಬೋದು, ತಮಿಳ್ ಆಗಿರ್ಬೋದು, ಬೆಂಗಾಲಿ ಆಗಿರ್ಬೋದು, ಮರಾಠಿ ಆಗಿರ್ಬೋದು, ಈ ಥರ ಎಲ್ಲ ಥರ ಮೇನ್ ಮೇನ್ ಲ್ಯಾಂಗ್ವೇಜ್ಗಳನ್ನ ಸೆಟ್ ಮಾಡ್ಯಾರು. ಸೊ ಫ್ರೆಂಡ್ಸ್, ನಾವು ನಮ್ಮ ಕರ್ನಾಟಕದಾಗ ಇದ್ದೀವಿ, ಕನ್ನಡ ಲ್ಯಾಂಗ್ವೇಜನ್ನ ಇಟ್ಟಾರ ನಮಗೆ. ಲ್ಯಾ ಲೊಕೇಶನ್ ಮೇಲೆ ಲ್ಯಾಂಗ್ವೇಜ್ಗಳನ್ನ ಕೊಟ್ಟಾರು. ಸೊ ಫ್ರೆಂಡ್ಸ್, ಈ ಥರ ಏನು ಸಬ್ಟೈಟ್ಲ್ ಕೊಟ್ಟಾರಲ್ಲ, ಇದ್ರ ಮೇಲೆ ಬಂದೈತಿ ಅಪ್ಡೇಟ. ಈ ಒಂದು ಅಪ್ಡೇಟ್ ಬಗ್ಗೆ ಇವತ್ತಿನ ಒಂದು ವಿಡಿಯೋನ ಮಾಡತ್ನು. ಇದನ್ನು ನಾವು ಯಾವ ಥರ ನಮ್ಮ ಒಂದು ವಿಡಿಯೋದಾಗ ಇಟ್ಕೋಬೇಕು ಅಂತೇಳಿ ವಿಡಿಯೋನ ಪ್ರಾಕ್ಟಿಕಲಾಗಿ ಮಾಡಿ ತೋರಿಸ್ತಾನು. ಸೊ ಫ್ರೆಂಡ್ಸ್, ಈ ಒಂದು ಅಪ್ಡೇಟ್ ಬಂದು ಭಾಳ ಖುಷಿ ಆಗೈತೆ ನನಗೂ. ಈ ಬ ಈ ಒಂದು ಅಪ್ಡೇಟ್ ಬರ್ತಂತೇಳಿ ನಾನು ಮೊನ್ನೆ ಅಷ್ಟೇ ಒಂದು ವಿಡಿಯೋ ಮಾಡಿದ್ನಿ. ಅಂದ್ರೆ ವಿಡಿಯೋ ಮಾಡಿ ಭಾಳ ಆಗೈತಿ. ಈ ಒಂದು ಅಪ್ಡೇಟ್ ಬರ್ತಂತೇಳಿ ನಾ ಮೊದಲು ಒಂದು ವಿಡಿಯೋ ಮಾಡಿದ್ನಿ. ಆ ಬೇಕಾದ್ರೆ ಆ ಒಂದು ವಿಡಿಯೋನ ನೋಡ್ಕೋರಿ. ಸೊ ಫ್ರೆಂಡ್ಸ್, ಬರ್ರಿ ಮೊದಲು ತಡ ಮಾಡೋದು ಬೇಡ, ವಿಷಯಕ್ಕೆ ಬರ್ನು. ಅಂದ್ರೆ ಯಾವ ಥರ ನಮ್ಮ ಒಂದು ವಿಡಿಯೋಗಳಿಗೆ ಇಟ್ಕೋಬೇಕಂತೇಳಿ ಸಬ್ ಟೈಟ್ಲ್ಗಳನ್ನ. ಸೊ ಫ್ರೆಂಡ್ಸ್, ಮೊದಲಿಗೆ ಬಂದುಬಿಟ್ಟು ನಾನು ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ತೀನಿ. ಕ್ರೋಮ್ ಬ್ರೌಸರ್ ಅಂತೇಳಿ ಯಾಕಪ್ಪ ಅಂದ್ರೆ ನಮ್ಮ ಒಂದು ವಿಡಿಯೋಗಳಿಗೆ ನಾವು ಇಟ್ಕೋಬೇಕಪ್ಪ ಅಂದ್ರೆ ಸಬ್ ಟೈಟ್ಲ್ಗಳನ್ನ ನಾವು ಬ್ರೌಸರ್ದಾಗ ಹೋಗಿ ಇಟ್ಕೋಬೇಕಾಗತ್ತೆ, ಡೈರೆಕ್ಟಾಗಿ ಬರೋಂಗಿಲ್ಲ. ನೀವು ಕೂಡ ನಿಮ್ಮ ಒಂದು ವೈ ಟಿ ಸ್ಟುಡಿಯೋನ ಕ್ರೋಮ್ ಬ್ರೌಸರ್ದಾಗ ಓಪನ್ ಮಾಡಿರಿ. ಕ್ರೋಮ್ ಬ್ರೌಸರ್ದಾಗ ಓಪನ್ ಮಾಡೋಣ. ಇಲ್ಲಿ ನೀವು ನೋಡ್ಬೋದು, ಇದು ನಿಮ್ಮದೊಂದು ಡ್ಯಾಶ್ಬೋರ್ಡ್ ಓಪನ್ ಆಕೈತಿ ನಿಮ್ಮದು ವೈ ಟಿ ಸ್ಟುಡಿಯೋದು. ಅಲ್ಲಿ ಸ್ವಲ್ಪ ವೇಟ್ ಮಾಡಿರಿ, ನನ್ನ ಮೊಬೈಲ್ ಪ್ರೊಸೀಜರ ಭಾಳ ಸ್ಲೋ ಐತಿ. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನೀವು, ನಂದು ಒಂದು ಡ್ಯಾಶ್ಬೋರ್ಡ್ ಓಪನ್ ಆಗೈತಿ ನನ್ನ ಒಂದು ಚಾನಲ್ದು. ಅಲ್ಲಿ ನನ್ನ ಒಂದು ವಿಡಿಯೋಗಳ್ನ ಓಪನ್ ಮಾಡ್ತೀನಿ. ನನ್ನ ವಿಡಿಯೋಗಳು ಏನು ಅಪ್ಲೋಡ್ ಆಗಿರ್ತಲ್ಲ, ಆ ಒಂದು ಪ್ರತಿಯೊಂದು ವಿಡಿಯೋಕ್ಕೂ ಇಲ್ಲಿ ನೀವು ನೋಡ್ಬೇಕು. ಸೊ ಫ್ರೆಂಡ್ಸ್, ಇಲ್ಲಿ ನಾವು ಯಾವ ಥರ ಹಾಕೋದಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ಇದನ್ನು ನೀವು ಪ್ರತಿಯೊಂದು ವಿಡಿಯೋಕ್ಕೂ ಹಾಕೋತ ಬರ್ಬೇಕಾಗತ್ತಿ. ಅಂದ್ರೆ ನೀವು ಎಲ್ಲ ವಿಡಿಯೋಕ್ಕೂ ಒಮ್ಮೆ ಹಾಕಕ್ಕೆ ಬರೋಂಗಿಲ್ಲ. ಸೊ ಫ್ರೆಂಡ್ಸ್, ಪ್ರತಿಯೊಂದು ವಿಡಿಯೋಕ್ಕೂ ಹಿಂಗೆ ಚು ಕ್ಲಿಕ್ ಮಾಡ್ಕೊಂಡು ನೀವು ಡೈರೆಕ್ಟಾಗಿ ಇಲ್ಲಿ ನೋಡ್ಬೇಕು, ಪೆನ್ಸಿಲ್ ಸಿಂಬಲ್ ಬರತ್ತಿ. ಆ ಒಂದು ಪೆನ್ಸಿಲ್ ಸಿಂಬಲ್ ಮೇಲೆ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ಈ ಥರ ನಿಮ್ಮ ಒಂದು ವಿಡಿಯೋದು ಎಲ್ಲ ಎಡಿಟಿಂಗ್ ಸಿಸ್ಟಮ್ ಓಪನ್ ಆಗೈತಿ. ಅಲ್ಲಿ ನೀವು ಇಲ್ಲಿ ನೋಡ್ಬೋದು, ಅಲ್ಲಿ ಸಬ್ ಟೈಟ್ಲ್ ಕೊಟ್ಟಿರ್ತಾನೆ. ಇಲ್ಲಿ ಇಲ್ಲಿ ಎಂಡ್ ಸ್ಕ್ರೀನ, ಕಾರ್ಡ, ಇಲ್ಲಿ ಇಲ್ಲಿ ಎಲ್ಲ ಕೊಟ್ಟಿರ್ತಾನೆ, ನೋಡ್ಬೋದು ನೀವು. ಇಲ್ಲಿ ವಿಸಿಬಿಲಿಟಿ ಅಂತ ಕೊಟ್ಟಿರ್ತಾನೆ. ಸೊ ಫ್ರೆಂಡ್ಸ, ಇನ್ನೂ ಸಬ್ ಟೈಟ್ಲ್ ಓಪನ್ ಆಗಿಲ್ಲ ಇದು. ಕೆಲವರು ಮೊಬೈಲ್ದಾಗ ಓಪನ್ ಆಗೈತೆ ಸಬ್ ಟೈಟ್ಲ್ ಅನ್ನೋದು. ನೀವು ಮೊಬೈಲ್ದಾಗ ಏನಾರ ರಫ್ ಹಂಗೆ ತೋರ್ಸತ್ತಪ್ಪ ಅಂದ್ರೆ ಅದು ಎನೇಬಲ್ ಆಗೈತೆ ಅಂದಂಗೆ. ಸೊ ಫ್ರೆಂಡ್ಸ, ಸ ಅದ್ರ ಮ್ಯಾಲೆ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ಅದೇನಾರು ಭಾಳ ರಫ್ ಹಂಗೆ ಕೂಡಿತ್ತು ಅಂತ ತಿಳ್ಕೊರಿ. ಅವಾಗ ಅಲ್ಲಿ ನಿಮ್ಗೆ ಎಲ್ಲ ಥರ ಲ್ಯಾಂಗ್ವೇಜ್ಗಳ್ನ ಕೇಳ್ತಾನು. ಅದು ನೀವು ಆನ್ ಮಾಡ್ಕೋಬೇಕಾಗತ್ತಿ. ಆನ್ ಮಾಡ್ಕೊಂಡ್ರಪ್ಪ ಅಂದ್ರೆ ಸಬ್ ಟೈಟ್ಲ್ನ ಸೊ ಫ್ರೆಂಡ್ಸ್, ಆಟೋಮೆಟಿಕ್ಲಿ ನೀವು ಯಾವುದೋ ಒಂದು ನೀವು ಒಂದು ವಿಡಿಯೋ ಇರೋದಿಲ್ಲ, ಆ ಒಂದು ವಿಡಿಯೋದ ಕೆಳಗೆ ನೀವು ಕನ್ನಡ ಭಾಷೆ ಒಳಗನ ನೀವು ಮಾತಾಡುವಂಥ ಮಾತುಗಳು ಕನ್ನಡದಾಗ ಮೂಡ್ತಿರ್ತಾವೆ. ಬೇಕಾದ್ರೆ ಇಂಗ್ಲೀಷ್ನಾಗೂ ಇಟ್ಕೋಬೋದು ನೀವು. ಸೊ ಫ್ರೆಂಡ್ಸ್, ಈ ಥರ ನೀವು ಇಟ್ಕೋದ್ರಿಂದ ನಿಮ್ಮ ಒಂದು ವಿಡಿಯೋಗಳು ವೈರಲ್ ಆಕ್ಕಾವೆ. ವೈರಲ್ ಯಾವ ಥರ ಆಕ್ಕಾವೆ ನಾನು ಕೇಳ್ಬೋದು ನೀವು. ಸೊ ಫ್ರೆಂಡ್ಸ್, ನಿಮಗೆಲ್ಲ ವಿಡಿಯೋಗಳಿಗೆ ನೋಡ್ತಿರ್ತಾರೆ, ಅವಾಗ ನಿಮ್ಮ ಒಂದು ಮಾತು ಸರಿಯಾಗಿ ಕೇಳಿಸ್ತಿರಂಗಿಲ್ಲ, ಕೆಲವರಿಗೆ ವಾಯ್ಸ್ ಡಿಸ್ಟರ್ಬ್ ಆಕಿರ್ತೈತಿ. ಅವಾಗ ಏನಾಕೈತಪ್ಪ ಅಂದ್ರೆ ಈ ಥರ ನೀವು ಎನೇಬಲ್ ಮಾಡ್ಕೋದ್ರಿಂದ ಸಬ್ ಟೈಟ್ಲ್ಗಳನ್ನ ನಿಮ್ಮ ಒಂದು ವಿಡಿಯೋಗಳು ವೈರಲ್ ಆಕ್ಕಾವೆ ಮತ್ತು ಅವರಿಗೆ ವಿಡಿಯೋನೂ ಅರ್ಥ ಆಕೈತಿ, ಟಾಪಿಕ್ ಎದ್ರ ಬಗ್ಗೆ ಐತೆ ಅಂತ ಹೇಳಿ, ಮತ್ತು ನೀಟ್ನೆಸ್ ಆಗಿ ಇನ್ಫಾರ್ಮೇಷನು, ಗುಡ್ ಇನ್ಫಾರ್ಮೇಷನು ಎಲ್ಲನೂ ಅವರಿಗೆ ದೊರಿತೈತಿ. ಸೊ ಫ್ರೆಂಡ್ಸ್, ಈ ಒಂದು ಅಪ್ಡೇಟ್ ಭಾಳ ಯೂಸ್ಫುಲ್ ಆಗೈತಿ. ಪ್ರತಿಯೊಬ್ಬರು ಯೂಟ್ಯೂಬರ್ನು ಇದನ್ನು ನೋಡಬೇಕು, ಪ್ರತಿಯೊಬ್ಬ ಯೂಟ್ಯೂಬರ್ನು ಇದನ್ನು ಆನ್ ಮಾಡ್ಕೋಬೇಕು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮತ್ತು ನೀವು ಮುಂದಿನ ಒಂದು ವಿಡಿಯೋದಾಗ ಮತ್ತೆ ಭೇಟಿ ಹಾಕೋಣ. ಸೊ ಫ್ರೆಂಡ್ಸ್, ಅಲ್ಲಿವರೆಗೂ ಟಾಟಾ.